ಅಂದರೆ ಹಿಂಗೆ ಹೋದ್ರೆ ಒಂದನೇಳಿ ಸಿಗುತ್ತೆ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ, ಬನ್ನಿ ಓವರ್ಟೇಕ್ ಮಾಡುವ. ನಾನು ಹೈವೇನೇ ಸರಿ ಇಲ್ಲ ಅಂದ್ಕೊಂಡಿದ್ದೆ, ಇಲ್ಲೂ ರೋಡ್ಗಳು ಸರಿ ಇಲ್ಲ ನೋಡಿ. ಈ ಥರ ನಾಯಿ ಮರಿ ಬಂದಾಗ ಸ್ಲೋ ಮಾಡಿದ್ರೆ ಮುಗ್ದೋಯ್ತು. ಬಟ್ ಯಾರೂ ಮಾಡಲ್ಲ, ಹೋಗುತ್ತೆ ಬಿಡು ಅನ್ನೋ ಥರ. ಅಕಸ್ಮಾತ್ ಏನೋ ಟಚ್ ಕಿಚ್ ಆಗಿ ಬಿದ್ದರೆ ನಾಯಿ ಮರಿ ಬಂದ್ಬಿಡ್ತು, ಅಡ್ಡ ಬಂದ್ಬಿಡ್ತು, ದೂಕ್ಬಿಡ್ತು, ಬಿದೋಗ್ಬಿಟ್ಟೆ, ಆಕ್ಸಿಡೆಂಟ್ ಆಗ್ಬಿಡ್ತು, ನಾಯಿಗಳು ಕಾಟ ಜಾಸ್ತಿಯಾ, ಅದು ಇದು ಬ ಎಲ್ಲರ ಬಾಯಲ್ಲೂ ಹಾಗೆ ಅವಾಗ ಅದೇ ಬಂದ್ಬಿಡುತ್ತೆ. ಏನು ಬಂದ್ಬಿಡುತ್ತೆ? ನಾಯಿ ಮರಿ ಅಡ್ಡ ಬಂತಂತೆ ಸತ್ತೋಗ್ಬಿಟ್ಟ, ನಾಯಿ ಮರಿ ಅಡ್ಡ ಬಂತಂತೆ ಸತ್ತೋಗ್ಬಿಟ್ಟ. ಓಕೆ, ಇಲ್ಲೇ ಬಿಸ್ಕೆಟ್ ತೊಗೊಂಡೋಗೋಣ, ಒಂದು ಐದು ಬಿಸ್ಕೆಟ್ ತೊಗೊಂಡೋಗೋಣ. ಯಾಕಂದರೆ ಲಾಸ್ಟ್ ಟೈಮು ಲಾಸ್ಟ್ ಟೈಮು ನಾಯಿಗುರಿಗಳಿದ್ದವು. ಅಣ್ಣ ಮಾರಿ ಬಿಸ್ಕೆಟ್ ಇದೆಯಾ? ಒಂದು ಐದು ಬಿಸ್ಕೆಟ್ ಕೊಡಿ.
ಅವಾಗ ಗಂಡೆಗ ಸರಿಯಾಗಿ ಅನಿತಂಗೆ ಈಗ ಅಂತ ಇಂಥ ಒಣಗ್ತವೆ. ಇದೆ ಸರ್.
ಲಾಸ್ಟ್ ಟೈಮು ಅಲ್ಲಿ ಸಮಾಧಿ ಹತ್ರ ತುಂಬ ನಾಯಿ ಮರಿಗಳಿದ್ದು, ಪೆಡಿಗ್ರಿ ಹಾಕಿದ್ದೆ. ಸೊ ಇವಾಗ ಸ್ವಲ್ಪ ಬಿಸ್ಕೆಟು ಹಾಕೋಣ.
ಈ ಎಷ್ಟಾಗ್ತದೆ ಬೈಕ್ ಅದು?
ಇದು ಒಂದು ಮೂರುವರೆ ಲಕ್ಷ ಆಗುತ್ತೆ.
ಈ ಎಷ್ಟು ಸಿ ಸಿ ಅದು?
ಇದು ನಾನ್ನೂರ ಹನ್ನೊಂದು ಸಿ ಸಿ, ನಾನ್ನೂರ ಹನ್ನೊಂದು.
ಸರ್, ಇಲ್ಲೇನಾ ಮನೆ ನಿಮ್ಮದು?
ಹೇ ಇಲ್ಲ, ನಮ್ಮದು ಕ್ಯಾತ್ಸಂದ್ರ. ಇವತ್ತು ಮಂಜುಳಮ್ಮವ್ರ ಸಮಾಧಿ ಹತ್ರ ಬರ್ಡೇ ಅಲ್ವಾ ಅವ್ರದ್ದು.
ಹ್ಞೂ, ಓಕೆ ಓಕೆ
ಸೊ ಅವ್ರದ್ದು ಹೋಗ್ಬಿಟ್ಟು ಲಾಗ್ ಮಾಡಿಕೊಂಡು ಬೀದಿ ನಾಯಿ ಮರಿಗಳು ಬಿಸ್ಕೆಟ್ ಹಾಕಿ ಪೆಡಿಗ್ರಿ ಎಲ್ಲ ಹಾಕಿ ಬರೋದು.
ಓಕೆ ಓಕೆ.
ನೀವಿಲ್ಲೇನಾ?
ನಾವು ಇಲ್ಲೇ ಹಳ್ಳಿ ಮರ್ತ್ಪಾಳ್ಯ.
ಓ ಇಲ್ಲೇನೇನಾ? ಸೂಪರ್, thank you ಸಣ್ಣ. ಓ ಇಲ್ಲೇನೋ ಹೋಟ್ಲಿದೆ. ನನಗೆ ಈ ಥರ ಹೋಟ್ಲುಗಳು ಇಷ್ಟ ನೋಡಿ. ಅಲ್ಲಿ ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಸ್ವಸಹಾಯ ಪದ್ಧತಿ, ಸ್ವ ಸ್ವಸಹಾಯ ಪದ್ಧತಿ, ಸ್ವಸಹಾಯ ಥು ಸ್ವಸಹಾಯ ಪದ್ಧತಿ. ಹ್ಞೂ ನೋಡಿ ನೋಡಿ ಜಾಗ ಎಲ್ಲ ಮಂಜುಳಮ್ಮ ಚಿಕ್ಕ ವಯಸ್ಸಲ್ಲಿ ಓಡಿದಂತಹ ಜಾಗಗಳು. ಅವಾಗೆಲ್ಲ ಹಿಂಗಿರಲಿಲ್ಲ, ಇವಾಗೆಲ್ಲ ಲೇಔಟ್ಗಳಾಗ್ಬಿಟ್ಟಿದೆ. ಮಂಜುಳಮ್ಮ ಅವರ ಸ ತಮ್ಮ ಇದ್ದಾರಲ್ಲ, ಮಂಜುಳಮ್ಮ ಅವರ ತಮ್ಮ ಇದ್ದಾರಲ್ಲ, ಅವ್ರ ಮನೆ ಇಲ್ಲೆಲ್ಲೋ ಬರುತ್ತೆ ಈ ಹತ್ರದಲ್ಲೇ, ಸರೌಂಡಿಂಗಲ್ಲೇ. ಒಂದ್ಸಲ ಹೋಗಿದ್ದೆ.
ಬಂತು ಬಂತು ಬಿಸಿಲು ಬಂತು. ಹಿಂಗೆ ಇವಾಗ ಲೆಫ್ಟಲ್ಲಿ ತುಂಬ ಜನ ಕೇಳ್ತಿರ್ತಾರೆ, ತುಮಕೂರವ್ರಿಗೆ ಗೊತ್ತಿಲ್ಲ ಮಂಜುಳಮ್ಮ ಅವರ ಸಮಾಧಿ ಇದೆಯಾ, ಇಲ್ಲೇ ಇದೆಯಾ, ತುಮಕೂರವ್ರೇನಾ ಏನೋ ಅಷ್ಟೊಂದು ಗೊತ್ತೇ ಇಲ್ಲ. ಸೊ ಅದರಿಂದ ಅವ್ರಿಗೆ ತಿಳಿಸ್ತೀನಿ. ಅಯ್ಯಪ್ಪ ಇಲ್ಲೇ ಒಂದು ಹಂಸು ನೋಡಿ, ಇದಕ್ಕೆಲ್ಲ ವೈಟು ಪೇಂಟ್ ಥರ ಏನಾದರೂ ಬಳಿಬೇಕು, ಗೊತ್ತೇ ಆಗಲ್ಲ ಅದು. ಯಾವೊಂದು ಜೀವನ ಹೆಂಗಾದರೂ ಹಾಳಾಗೋಗ್ಲಿ, ಗೋರ್ಮೆಂಟು ಈ ಅಧಿಕಾರಿಗಳು ಇರ್ತಾರಲ್ಲ ಅವ್ರಿಗೆ ಅದು ಬೇಕೇ ಇಲ್ಲ. ಅವರು ನಮ್ ಸಾಕ್ಬೇಕು, ಇಷ್ಟು ದುಡ್ಡು ಹಿಂಗೆ ಇಷ್ಟೇ ಇವ್ರದ್ದು. ನೋಡಿ ಅಲ್ಲಿ ಯಾವನು ಗೊತ್ತಾಯ್ತದಲ್ಲಿ. ಓಕೆ, ನಾನು ಆ ಕಡೆಯಿಂದನೂ ಹೋಗ್ಬೋದು, ಹಿಂಗೂ ಹೋಗ್ಬೋದು, ಹಿಂಗೆ ಹೋಗ್ಬೋಣ ಈ ಸಲ, ಆಯಿತಾ? ಏಯ್ ಹಿಂಗಲ್ಲ ಗುರು, ಹ್ಞೂ ಹಿಂಗೂ ಹೋಗ್ಬೋದು. ರುನ್ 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 ರುನ್. ಮೋಸ್ಟ್ಲಿ ನನಗೆ ಗೊತ್ತಿರೋ ಹಂಗೆ ಇಲ್ಲೇನು ಈ ಬಾವಿ ಎಲ್ಲ ಇದೆಯೋ ಅದನ್ನೆಲ್ಲ ಮಂಜುಳಮ್ಮ ಅವ್ರು ನೋಡಿರ್ತಾರೆ. ಮತ್ತು ಆ ಟೈಮಲ್ಲೆಲ್ಲ ಅವರು ಸಹ ನೀರು ಕುಡ್ದಿರ್ಬೋದು. ನೋಡಿ ತುಂಬ ಹಳೇದಿದು. ನೋಡೋಣ ಬನ್ನಿ ಸ್ನೇಹಿತರೆ, ಒಂದು ಫ್ಯಾಕ್ಟ್ ತೋರಿಸ್ತೀನಿ ಬನ್ನಿ. ಏನೇ ಹೆಸರು ಮಾಡು, ಏನೇ ದುಡ್ಡು ಮಾಡು, ಏನೇ ಮಾಡು, ನಮ್ಮ ಜನ ಹೆಂಗೆ ಅಂದರೆ ಚೆನ್ನಾಗಿ ಯೂಸ್ ಮಾಡ್ಕೊತಾರೆ, ನೋಡ್ತಾರೆ, ಖುಷಿ ಪಡ್ತಾರೆ, ಆಮೇಲೆ ಅವ್ರನ್ನ ಮರ್ತೇ ಬಿಡ್ತಾರೆ ಅವ್ರು ಹೋದ್ಮೇಲೆ. ಸೊ ಬನ್ನಿ, ಏನಕ್ಕಪ್ಪ ಈ ಮಾತನ್ನ ಹೇಳಿದೆ ಅಂದರೆ ಒಂದು ಉದಾಹರಣೆ. ಎಂಥ ಅದ್ಭುತವಾದ ನಟಿ ಅವರು ಮಂಜುಳಮ್ಮ, ಎಂಥ ಅದ್ಭುತವಾದ ನಟಿ. ಅವರ ಸಮಾಧಿ ಹತ್ರ ಇವತ್ತು ಹುಟ್ಟುದಬ್ಬ ಅವ್ರದ್ದು. ಪಾಪ ಅವ್ರ ಫ್ಯಾಮಿಲಿ ಬಿಟ್ಟರೆ ಇನ್ಯಾರು ಸಹ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಅಟ್ಲೀಸ್ಟ್ ಪೂಜೆ ಗೀಜೆ ಏನಾದರೂ ಆಗಿರುತ್ತಾ ನೋಡೋಣ ಬನ್ನಿ. ಹ್ಞೂ ನೋಡ್ರಪ್ಪ, ನೋಡಿ ಅಷ್ಟೇ. ಇಂಥ ಮೇರು ನಟಿ, ಇಂಥ ಮೇರು ನಟಿದು ಲೈಫೇ ಹಿಂಗೆ ಅಂದರೆ ಇನ್ನು ನಾನು ನೀನು ನಾವೆಲ್ಲ ಯಾರು ಗುರು. ಇವತ್ತು ಮಂಜುಳಮ್ಮ ಅವರ ಹುಟ್ಟುದಬ್ಬ, ಎಂಟನೇ ತಾರೀಕು ನವಂಬರ್. ನೋಡಿ ಹೆಂಗಿದೆ ಹುಟ್ಟುದಬ್ಬದ ದಿನ. ಲಾಸ್ಟು ಟೈಮು ಇಲ್ಲೊಂದು ಮೂರ್ನಾಲ್ಕು ನಾಯಿ ಮರಿ ಬಂದಿದ್ದು. ಹನ್ನೆರಡನೇ ತಾರೀಕು ಬಂದಿದ್ದೆ ನಾನು, ಈ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಅನಿಸುತ್ತೆ, ಆ ಟೈಮಲ್ಲಿ ಬಂದಿದ್ದೆ. ಓಹೋಹೋ, ಹುಡುಗರೆಲ್ಲ ಆವಾಗಲೇ ಆಯ್ ಮಾಡ್ತಿದ್ದಾರೆ. ಅಂದರೆ ಇಲ್ಲಿಗೆ ಬಂದ್ಬಿಟ್ರೆ ನನಗೆ ಹುಡುಗರು ಯಾರು ಸಿಕ್ಕೇ ಸಿಗ್ತಾರೆ ಈ ಊರಿನವರೆಲ್ಲ. ಎಂಟು ಹನ್ನೊಂದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಹುಟ್ಟಿದಂತಹ ಮಂಜುಳಮ್ಮ ಅವರ ಸಮಾಧಿ ಇದು. ಅಂದರೆ ಇವತ್ತು ಅವರ ಹುಟ್ಟುದಬ್ಬ. ನೋಡ್ರಪ್ಪ, ನೋಡಿ ಹೆಂಗಿದೆ. ಅವ್ರ ತಂದೆ ಇದಿದು.
ನಾನು ಹೇಗೋ ಸ್ವಲ್ಪ ಹೂವು ತಂದಿದ್ದೀನಿ, ಹೂವು ಇಡ್ತೀನಿ. ಚಿತ್ರನಟಿ ಎಚ್ ಎಸ್ ಮಂಜುಳಾ ಅಂತ. ಎಚ್ ಎಸ್ ಅಂತ ಅಂದರೆ ಎಚ್ ಅಂದರೆ ಒಂದೇನಹಳ್ಳಿ, ಎಸ್ ಅಂದರೆ ಶಿವಣ್ಣ ಅನಿಸುತ್ತೆ ಅವರ ತಂದೆ. ಒಂದೇನಹಳ್ಳಿ ಅಂದರೆ ಅಲ್ಲೇನು ಕಾಣಿಸ್ತೀಯೋ ಅದೇನೇನೆ. ಸೊ ಅವರು ಎಂಟನೇ ತಾರೀಕು ಹನ್ನೊಂದನೇ ತಿಂಗಳು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಹುಡ್ತಾರೆ. ಹನ್ನೆರಡನೇ ತಾರೀಕು ಒಂಬತ್ತನೇ ತಿಂಗಳು ಸೆಪ್ಟೆಂಬರಲ್ಲಿ, ಅಂದರೆ ನಾನು ಲಾಸ್ಟ್ ವೀಡಿಯೋನೂ ಮಾಡಿದ್ದೀನಿ. ಹನ್ನೆರಡನೇ ತಾರೀಕು ಒಂಬತ್ತನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಡೆತ್ ಆಗ್ತಾರೆ. ನೋಡಿ ಅವ್ರ ಸಮಾಧಿ. ಇದು ನನಗೆ ಗೊತ್ತಿರೋ ಹಂಗೆ ಅವ್ರ ತಂದೆ ಸಮಾಧಿ ಅಂತ ಏನೋ ಯಾರೋ ಹೇಳಿದ್ದು ನೆನಪು. ಹ್ಞೂ ನೋಡಿ ಒಂದು ಹೂವು ಇಲ್ಲ, ಏನೂ ಇಲ್ಲ. ಇಷ್ಟು ಇವಾಗಲೂ ಟಿ ವಿ ಹಾಕಿ ಮಂಜುಳಾ ಅಂತ ಗೂಗಲ್ ಸರ್ಚ್ ಮಾಡಿ, ಎಂಥ ಮೇರು ನಟಿ ನೋಡಿ ಪಾಪ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅಮ್ಮ. ಇವೆಲ್ಲ ಹಳೇ ಮರಗಳೇ ಅನಿಸುತ್ತೆ. ಇದು ನೋಡಿ, ಇದು ಅಳ್ಳಾಡ್ತಾ ಇದೆ. ಇದು ಮೋಸ್ಟ್ಲಿ ಅವರು ಮರಣ ಹೊಂದಿದ ಒಂದು ಅಂದರೆ ಸೆಪ್ಟೆಂಬರು ಒಂಬತ್ತನೇ ತಾರೀಕು, ಅಂದರೆ ಹನ್ನೆರಡನೇ ತಾರೀಕು ಸಹ ನಾನು ಬಂದಿದ್ದೆ. ಅದು ವಿಡಿಯೋ ಹಾಕಿಲ್ಲ ಇನ್ನು, ನಾನು ಸಿಸ್ಟಮಲ್ಲಿ ಅಪ್ಡೇಟ್ ಮಾಡಿಬಿಟ್ಟು ಸುಮ್ಮನೆ ಬಿಟ್ಬಿಟ್ಟಿದ್ದೆ, ಹಾಕಬೇಕದು. ಅಂದರೆ ಹನ್ನೆರಡನೇ ತಾರೀಕು ನಾನು ಬಂದಿದ್ದೆ, ಇವತ್ತು ಎಂಟನೇ ತಾರೀಕು, ಹತ್ತತ್ರ ಎರಡು ತಿಂಗಳಿಂದ ಬಂದಿದ್ದೆ ನಾನು. ಹಾಯ್ ಬ್ರೋ, ಏನು ಕ್ರಿಕೆಟ್ ಆಡೋಕೆ ಹೋಗ್ತಿದ್ದೀರಾ ಈ ಕಡೆ ಮತ್ತೆ?
ಅಲ್ವಾ, ಅದಕ್ಕೆ ಆಡಿಲ್ಲ.
ಹಾಂ ಹಾಂ ಹಾಂ. ಇವತ್ತೇನು ಇವತ್ತು ಬರ್ಡೇ ಅವ್ರದ್ದು ಪೂಜೆ ಏನು ಮಾಡಿಲ್ಲ ಅಲ್ಲ? ಅಂದರೆ ಅವ್ರ ಫ್ಯಾಮಿಲಿ ಅವ್ರು ಯಾರು ಮಾಡಲ್ವಾ?
ಮಾಡ್ತಾರೇನೋ ಗೊತ್ತಿಲ್ಲ.
ಇದು ಅವ್ರ ತಂದೆದಲ್ಲ? ಅವ್ರ ತಂದೆದು. ನಿಮ್ಮದೆಲ್ಲ ಒಂದೇನಹಳ್ಳಿನೇನಾ? ಅದೇ ಒಂದೇನಹಳ್ಳಿ ಅದು. ಇಷ್ಟೇನಾ ಒಂದೇನಹಳ್ಳಿ? ಅಲ್ಲೈತಲ್ಲ ಅದೇನಾ? ಹಾಂ ಹಾಂ ಹಾಂ. ಇದೇನೋ ನೀರು ಹರಿತೈತಲ್ಲ ಇಲ್ಲಿ?
ನೀರಲ್ಲ ಅಲ್ಲಿ.
ಅಲ್ಲ, ಇಲ್ಲೇನೋ ಸೌಂಡು. ಗರಿನಾ? ಅವಾಗಿವು ಇದ್ದದಪ್ಪ. ಅಂದರೆ ಇಲ್ಲಿಗೆಲ್ಲ ಬರೋದಕ್ಕೆ ತುಂಬ ಭಯ ಆಗುತ್ತೆ, ಯಾಕಂದರೆ ಇಲ್ಲಿ ಯಾರೂ ಜಾಸ್ತಿ ಜನ ಬರಲ್ವಲ್ಲ, ಅದರಿಂದ ಹಾವುಗಳು ಇರ್ತವೆ ಅಂದ್ಬಿಟ್ಟು ಭಯ ಆಗ್ತಾ ಇರುತ್ತೆ.
ಇವತ್ತೇನು ಪೂಜೆ ಏನು ಮಾಡಿಲ್ಲ?
ಪೂಜೆ ಮಾಡ್ತಾ ಇರ್ತಾರೆ ಮನೇಲಿ ಯಾವಾಗಾದರೂ.
ಅಂದರೆ ಇವತ್ತು ಹುಟ್ದಬ್ಬ ಅಲ್ವಾ?
ಅದೇ ಮಾಡಬೇಕಾಗಿ.
ಅಂದರೆ ಮೋಸ್ಟ್ಲಿ ಸಂಜೆ ಏನಾದರೂ ಮಾಡ್ಬೋದು ಅನ್ಸುತ್ತಲ್ಲ.
ಹೌದೌದು, ಸಂಜೆ ಟೈಮಲ್ಲಿ ಮಾಡ್ತಾರೆ ಆಲ್ಮೋಸ್ಟ್.
ಹ್ಞೂ
ಅಲ್ಲಿ ಎಲ್ಲ ಬೆಂಗಳೂರಲ್ಲಿ ಇರ್ತಾರೆ ಇವರು.
ಹ್ಞೂ ಅವ್ರ ತಮ್ಮವ್ರು ಇಲ್ಲೇ ಅಲ್ವಾ ಇರೋದು?
ಹಾಂ, ಇಲ್ಲೇ ಇರೋದು, ಹೌದು.
ಹಾಂ ಹಾಂ ಹಾಂ. ನಾನೇ ಸ್ವಲ್ಪ ಹೂವು ತಂದಿದ್ದೀನಿ, ಅದನ್ನೇ ಹಾಕೋದು.
ಹೌದಾ?
ಹಾಂ, ನಾನು vlig ಮಾಡ್ಕೊಂಡು ಲಾಸ್ಟು ಅವರ ಡೆತ್ ಡೇ ಇತ್ತಲ್ಲ, ಆವಾಗಲೂ ಬಂದು ಹೂವು ಹಾಕಿ, ಮತ್ತು ಈ ನಾಯಿ ಮರಿಗಳು ಇರ್ತಾವಲ್ಲ ಅವಕ್ಕೊಂದಿಷ್ಟು ಬಿಸ್ಕೆಟು ಎಲ್ಲ ಹಾಕಿ ಆ ಥರ ಮಾಡಿದ್ದು.
ಹಾಂ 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 ಹಾಂ. ಓಕೆ. ಹಾಂ ಹಾಂ.
ಇಲ್ಲೇ ಇದ್ದೋ ನಾಲ್ಕು ಐದು ನಾಯಿ ಮರಿ ಇದ್ದೋ.
ಹ್ಞೂ ಹ್ಞೂ.
ಹಾಂ, ಇದರಲ್ಲೇ ಅನಿಸುತ್ತೆ ಓಡ್ ಬಂದಿದ್ದು ಪಾಪ, ಯಾವೂ ಇಲ್ಲ.
ಹಾಂ, ಎಲ್ಲ ನೀಟಾಗಿದೆಯಲ್ಲ, ಬರ್ತಾರೆ.
ಹಾಂ ಹಾಂ. ಇದೇನು ಲೇಔಟ್ ಮಾಡ್ತಾರಾ ಇವಾಗ?
ಹ್ಞೂ, ಲೇಔಟ್ ಮಾಡಿದ್ದಾರೆ.